ಅದನ್ನು ತಗೊಂಡು ಅತ್ಯಂತ ಕೀಳವಾದಂಥ ಒಬ್ಬ ಪ್ರಧಾನಮಂತ್ರಿ ಇವತ್ತು ಈ ಮಟ್ಟಕ್ಕೆ, ಇಷ್ಟೊಂದು ಕೆಳಮಟ್ಟಕ್ಕೆ ಎಡಿಟ್ ಮಾಡಿದಂತಹ ಒಂದು ಸುಳ್ಳನ್ನ ತೆಗೆದುಕೊಂಡು ಫ್ಯಾಬ್ರಿಕೇಟೆಡ್ ಇದನ್ನು ಮಾಡಿಕೊಂಡು ದಿವಸ ಅವರು ಆ ಒಬ್ಬ ಹೆಣ್ಮಗಳ ತಾಳಿಗೆ ಹೋಲಿಸಿ ಮಾತನಾಡ್ತಾರೆ ಅಂದ್ರೆ ಅವರು ಎಷ್ಟು ಡೆಸ್ಪರೇಟ್ ಆಗಿದ್ದಾರೆ ಮತ್ತು ಅವ್ರು ಎಷ್ಟು ಕೆಳಮಟ್ಟಕ್ಕೆ ಈ ಚುನಾವಣೆಯಲ್ಲಿ ಇಳಿದಿದ್ದಾರೆ ಅಂತೇಳಿ ಇವತ್ತು ಮಾಧ್ಯಮದವರು ನಿಮಗೆ ಮನಮೋಹನ್ ಸಿಂಗ್ ಅವರು ಸಂಪೂರ್ಣವಾದಂಥ ನಿಮ್ ಕಡೆ ಕ್ಲಿಪ್ಪಿಂಗ್ ಅದ ಐತೆ ಐತಾ ಇಲ್ವೋ ನಿಮ್ ಕಡೆ ಇರ್ಲಿಕ್ಕಂದ್ರ ಎಲ್ಲ ಮಾಧ್ಯಮದವ್ರು ತೋರಿಸ್ತಾ ಇದಾರೆ. ಈಗ ನಾನು ನೋಡ್ತಿದ್ದೆ ಟಿವಿ ನೈನ್ದಾಗ ಮೂರ್ನಾಲ್ಕೈದು ನಾನು ಸುವರ್ಣ, ಪಬ್ಲಿಕ್ ಟಿವಿ, ಫೇವ್ರೇಟ್ ಎಲ್ಲದ್ರಾಗ ನೋಡ್ತಿದ್ದೆ ನಾನು, ಎಲ್ಲ ಇದ್ರಾಗ ನೋಡ್ತಿದ್ದೆ, ಎಲ್ಲ ತೋರಿಸ್ತಾ ಇದ್ದಾರೆ ನಾವು ಮಾಧ್ಯಮದವ್ರು ನೀವೇ ಅವ್ರನ್ನ ಎಕ್ಸ್ಪೋಸ್ ಮಾಡಿದ್ದೀರಿ. ಇದು ಅತ್ಯಂತ ಕೀಳಮಟ್ಟದ ಕೆಳಮಟ್ಟದ ಇದು. ಇಂಥ ಒಂದು ಲೆವೆಲ್ಗೆ ಯಾವ ಬಹುಶಃ ಯಾವ ಪ್ರಧಾನಮಂತ್ರಿಗಳು ಇಷ್ಟೊಂದು ಚುನಾವಣೆ ಸಲುವಾಗಿ ಮತದ ಆಶೆಗೆ ಇಷ್ಟು ಕೀಳುಮಟ್ಟಕ್ಕೆ ಕೆಳಮಟ್ಟಕ್ಕೆ ಹೋಗಿಲ್ಲ. ಆ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ. ಅವರು ಕ್ಷಮೆಯನ್ನು ಕೇಳಬೇಕು ಇವತ್ತು ಪ್ರಧಾನಮಂತ್ರಿ.
ಸರ್, ಡಿ ಕೆ she ಬೆಂಬಲಿಗರನ್ನ ಸೋಲಿಸಲಿಕ್ಕೆ ಸಿದ್ದರಾಮಯ್ಯನವರು,
ಅಲ್ಲ, ಒಂದು ಕ್ಷಮೆಯನ್ನು ಇವತ್ತು ದಿವಸ ರಾಷ್ಟ್ರದ ಕ್ಷಮೆಯನ್ನು ಕೇಳಬೇಕು ಪ್ರಧಾನಮಂತ್ರಿಗಳು. ಮತ್ತೆ ಎಲೆಕ್ಷನ್ ಕಮಿಷನ್ ಅವರು ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಹಿಂದೆ ಮೊನ್ನೆ ಇವರು ನಮ್ಮ ಸುರ್ಜೇವಾಲ ಅವರು ಏನೋ ಮಾತನಾಡಿದಾರೆ ಅಂತ ಹೇಳಿ ತಿಳ್ಕೊಂಡು ಇವತ್ತು ಹೇಮಾ ಮಾಲಿನಿ ಬಗ್ಗೆ ಅಂತೇಳಿ ಏನೋ ಇಶ್ಯೂ ಎರಡು ದಿವಸ ಬ್ಯಾನ್ ಮಾಡಿದ್ರು.
ಎರಡು ದಿವಸ ಬ್ಯಾನ್ ಮಾಡಿದ್ರು.
ಆ ರೀತಿ ಇವತ್ತು ದಿವಸ ಎಲೆಕ್ಷನ್ ಕಮಿಷನ್ ಒತ್ತಾಯ ಮಾಡ್ತೀವಿ ನಾವು, ಪ್ರಧಾನಮಂತ್ರಿಗಳ ಮೇಲೆ ಇವತ್ತು ಕ್ರಮ ಕೈಗೊಳ್ಬೇಕು.
ಡಿ ಕೆ she ಬೆಂಬಲಿಗರನ್ನು ಸೋಲಿಸಲಿಕ್ಕೆ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯ ಬೆಂಬಲಿಗರನ್ನು ಸೋಲಿಸಲಿಕ್ಕೆ ಡಿ ಕೆ she ಅವರು ಪ್ರಯತ್ನ ಮಾಡೋ ಮುಖಾಂತರ ಮುಂದಿನ ಸಿ ಎಂ ಕುರ್ಚಿಗೆ ಪೈಪೋಟಿ ನಡೆಸಿದ್ದಾರೆ ಅಂತ ಹೇಳಿ.
ಹಾ ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅಂಥದ್ದು ಯಾವುದೂ ಕೂಡ ಇಲ್ಲ. ಒಂದೇದು, ಇವತ್ತು ಮುಖ್ಯಮಂತ್ರಿಗಳು ಯಾರಾಗಬೇಕು, ಯಾವಾಗ ಆಗಬೇಕು, ಏನಾಗಬೇಕು, ಇದೆಲ್ಲವೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬರುವಂಥ ಪದ್ಧತಿ ತಾವು ನೋಡಿದ್ದೀರಿ, ಗೊತ್ತಿದೆ ನಮಗೆ. ಅದು ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಕಾಲಕಾಲಕ್ಕೆ ಇವತ್ತು ದಿವಸ. ಹೀಗಾಗಿ ಅವ್ರ ಬೆಂಬಲಿಗರು, ಇವ್ರ ಬೆಂಬಲಿಗರು, ಅವ್ರು ನಿಲ್ಲಿಸ್ಕೋತಾರೆ, ಇವ್ರು ನಿಲ್ಲಿಸೋದು ಅಂತೆಲ್ಲ ಯಾವುದೂ ಇಲ್ಲ. ನಮ್ಮ ಸಿದ್ದರಾಮಯ್ಯನವರಾಗಲಿ, ಡಿ ಕೆ ಶಿವಕುಮಾರ್ ಅವರಾಗಲಿ, ನಮ್ಮ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ನಮ್ಮವರಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಚುನಾವಣೆಯಲ್ಲಿ ಕನಿಷ್ಠ ಪಕ್ಷ ವಿಜಯ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತು ಸೀಟ್ಗಳನ್ನ ನಾವು ಗೆಲ್ಲಬೇಕು ಮಿನಿಮಮ್ ಅಂತೇಳಿ. ಮಿನಿಮಮ್, ಮ್ಯಾಕ್ಸಿಮಮ್ ಅದು ಇಪ್ಪತ್ತೆಂಟಕ್ಕೂ ಹೋಗುತ್ತೆ. ಮಿನಿಮಮ್ ಟ್ವೆಂಟಿ ಸೀಟ್ಸ್ ನಾವು ಗೆಲ್ಲಬೇಕು ಅಂತೇಳಿ ಪ್ರಯತ್ನ ನಡೆದಿದೆ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ. ಇದು ಈ ಏನಿದೆಲ್ಲ ಇದು ಬಿಜೆಪಿಯ ಒಂದು ಷಡ್ಯಂತ್ರ. ಅದನ್ನು ಅವರಲ್ಲಿ ಬಿಜೆಪಿ ಅವರಲ್ಲಿ ಕೇಳ್ರಿ, ಏನಾಗಿದೆ ಇವತ್ತು ಈಶ್ವರಪ್ಪನ ಪರಿಸ್ಥಿತಿ.
ಸರ್, ಅಲ್ಲ ಸರ್, ಕಾಂಗ್ರೆಸ್
ಇವತ್ತು ಸಿ ಟಿ ರವಿ ಒಂದ್ ಕಡೆ, ಈಶ್ವರಪ್ಪನ ಅಂತೂ ಹೊರಗೆ ಹಾಕ್ಬಿಟ್ರು ಏನ್ರಿ. ಆಮೇಲೆ ಅಶೋಕ್ ಅವ್ರದ್ದೊಂದು ಗ್ರೂಪು, ಯಡಿಯೂರಪ್ಪ ಯಡಿಯೂರಪ್ಪ ಅವ್ರ ಮಗಂದೊಂದು ಗ್ರೂಪು ಏನ್ರಿ, ಅಲ್ಲೇ ಇಪ್ಪತ್ತು ಗ್ರೂಪ್ ಅದಾವ ಬಿಜೆಪಿ.
ಸರ್, ಇಲ್ಲ ಸರ್, ಕಾಂಗ್ರೆಸ್ ನಾಯಕರೇ ಸಿದ್ದರಾಮಯ್ಯ ಮುಂದೆ ಸಿ ಎಂ ಆಗಿ ಉಳಿಬೇಕಂದ್ರೆ ಈ ಸಲ ನೀವು ಗ್ಯಾರಂಟಿ ಇರಬೇಕು ಅಂದ್ರೆ ಸಿದ್ದರಾ ಈಗ ಈ ಎಲೆಕ್ಷನ್ ನಲ್ಲಿ ಆಗ್ಬೇಕು.
ನೋಡಿ, ಯಾವ ಅರ್ಥದಲ್ಲಿ ಯಾವಾಗ ಸಂದರ್ಭದಲ್ಲಿ ಮಾತಾಡಿರ್ತಾರೆ ಇವತ್ತು ಅದನ್ನು ನಾವು ಇದು ಮಾಡುವಂತದ್ದು ಅವಶ್ಯಕತೆ ಇಲ್ಲ.
ಶಿವಾನಂದ ಪಾಟೀಲ್ ಕ್ಷೇತ್ರಕ್ಕೆ ಸರ್, ಸಬ್ಜೆಕ್ಟ್ ಸಬ್ಜೆಕ್ಟ್ ಅದ ಸಬ್ಜೆಕ್ಟ್ ಅದ
ಯಾವ ಚಿಂತನೆ ಚಾವಡಿ ಏ, ಇದು ಯಾವ ಚಿಂತನೆ ಚಾವಡಿಯಲ್ಲಿ ಡಿಸ್ಕಷನ್ ಆಗ್ಯದ ಒಂದು?
ಸರ್, ಸ್ವಾಮಿಗಳ ಜೊತೆ ಡಿ ಸಿ ಎಂ ಅವ್ರು ಮಾತನಾಡಿರೋದ್ರ ಬಗ್ಗೆನೇ ಯತ್ನಾಳ್ರು ಪ್ರಸ್ತಾಪ ಮಾಡಿದ್ದಾರೆ ಸರ್ ನಿಮ್ಮ ಕ್ಷೇತ್ರದಲ್ಲಿ.
ಅಲ್ಲಯ್ಯ, ಅವನಿಗೆ ನಮ್ಮ ಪಕ್ಷದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಜಗಳ ಹಚ್ಚಿ ಓಟ್ ಕೇಳಬಾರ್ದು. ತನ್ನ ಶಕ್ತಿ ಸಾಮರ್ಥ್ಯ ಇದ್ರೆ ತನ್ನ ಏನು ಸಾಧನೆ ಅದ ಅದನ್ನ ಹೇಳ್ಬೇಕು. ನಮಗೆ ಬೈದ್ರೆ ಓಟ್ ಬರ್ತಾವು, ನಮ್ಮಲ್ಲಿ ಜಗಳ ಹಚ್ಚಿದ್ರೆ ಓಟ್ ಬರ್ತಾವ ಅಂದ್ರೆ ಭಾಳ ಮೂರ್ಖತನದ ವಿಚಾರ ಅದು.
ಸರ್ ಸರ್ ಇನ್ನೊಂದು ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ
ಆಮೇಲೆ ಆಮೇಲೆ ಎಂ ಬಿ ಪಾಟೀಲ್ ಇದು ಬಿಟ್ಟು
ಪ್ರಧಾನಿ ಯಾರಾಗ್ಬೋದು ಸರ್?
ಎಸ್ ಎಸ್ ಪ್ಲೀಸ್
ಹೋಗ್ಲಾಕ.
ಸರ್, ನೀವು ಅಧಿಕಾರಕ್ಕೆ ಬಂದಲ್ಲಿ ಪ್ರಧಾನಿ ಯಾರಾಗ್ಬೋದು?
ಮಧ್ಯೆ
ರಾಹುಲ್ ಗಾಂಧಿ ಆಗ್ತಾರ, ಮಲ್ಲಿಕಾರ್ಜುನ್ ಖರ್ಗೆ ಅವರ?
ನೋಡಿ, ನಮ್ಮ ಅದನ್ನ ಪಕ್ಷದ ಎಲ್ಲ ಹಿರಿಯರು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅಂಗಪಕ್ಷಗಳು ಕೂಡ ಇರ್ತವೆ, ಅವರೆಲ್ಲರನ್ನ ತೆಗೆದುಕೊಂಡು ಬಹಳಷ್ಟು ಜನ ಸಮರ್ಥರಿದ್ದಾರೆ. ರಾಹುಲ್ ಗಾಂಧಿಯವರು ಯುವ ನಾಯಕರಿದ್ದಾರೆ, ಸಮರ್ಥರಿದ್ದಾರೆ. ಭಾರತ ಜೋಡೋ ಕಾರ್ಯಕ್ರಮ ಹಾಕೊಳ್ಳೋ ಮೂಲಕ ಇದು ಈ ದೇಶವನ್ನು ಒಗ್ಗೂಡಿಸ್ಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನ ಮಾಡಿ ಒಂದು ಮಾದರಿಯಾಗಿದ್ದಾರೆ. ರಾಹುಲ್ ಗಾಂಧಿ ಅವರಿದ್ದಾರೆ, ಹಿರಿಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಇನ್ನು ಬಹಳಷ್ಟು ಜನ ಇದ್ದಾರೆ ಇವತ್ತು ಸಹ. ಆಮೇಲೆ ಪ್ರಧಾನಮಂತ್ರಿ ಯಾರು ಆಗ್ಬೇಕು ಅಂತ ನೀವು ಕೇಳಿದ್ರಲ್ಲ, ಹಿಂದೆ ಅವಕಾಶ ಇದ್ದಾಗ ಪ್ರಧಾನಮಂತ್ರಿ ಕುರ್ಚಿ ತ್ಯಾಗ ಮಾಡಿದವರು ಸೋನಿಯಾ ಗಾಂಧಿ ಇದ್ದಾರೆ. ಅವ್ರಿಗೆ ಹೆಸರು ಇಲ್ಲ ಆ ಮಾತು ಬೇರೆ. ಅವಾಗೇ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು, ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಮಾಡಿದ್ರು. ಅಂದ್ರೆ ನಾವು ಪ್ರಧಾನಮಂತ್ರಿ ಕುರ್ಚಿ ಮಹತ್ವವಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು, ಆ ದಿಶೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಯತ್ನಗಳಿರ್ತವೆ.
ಸರ್, ನೇಹಾ ಹತ್ಯೆ ಪ್ರಕರಣ ಈಗ ರಾಜಕೀಯಕ್ಕೆ ತಿರುಗ್ತಾ ಇದೆ ಸರ್.
ಆ?
ನೇಹಾ ಹತ್ಯೆ ಪ್ರಕರಣ ಈಗ ರಾಜಕಾರಣದ ಇದನ್ನ ಪಡ್ಕೊಳ್ತಾ ಇದೆ ಸರ್.
ಯಾವುದು?
ನೇಹಾ ಹತ್ಯೆ ಪ್ರಕರಣ ಸರ್.
ನೇಹ ನೇಹ ಪ್ರಕರಣ ಈಗಾಗಲೇ ನಾನು ಹಿಂದೆನೂ ಕೂಡ ಹೇಳಿದ್ದೆ. ಇವತ್ತು ಇದನ್ನ ಅದನ್ನ ಅದೊಂದು ಹೇಯ ಕೃತ್ಯ, ಬರ್ಬರ ಕೃತ್ಯ. ತಪ್ಪಿಸ್ತಾ ಏನದಾನಲ್ಲ ಅವನಿಗೆ ಗಲ್ಲಿಗೇರಿಸುವಂತ ಶಿಕ್ಷೆ ಆಗ್ಬೇಕು. ಮತ್ತು ಇದನ್ನೆಲ್ಲ ಆಗ್ಬೇಕಂದ್ರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಸ್ ಮಾಡ್ಬೇಕು ಅಂತ ಹೇಳಿದ್ವಿ. ಇದು ಒಂದೇ ಕೇಸಿಗಲ್ಲ, ಇಂಥವು ಯಾವ್ಯಾವ ಕೇಸ್ಗಳು ನಡೀತಾವೆ ಆ ಕೇಸ್ಗಳಿಗೆಲ್ಲಾನು ಫಾಸ್ಟ್ ಟ್ರ್ಯಾಕ್ ಕೇಸ್ಗಳು ಮಾಡಬೇಕು. ಇದ್ರ ಜೊತೆಗೆ ಈ ಮಕ್ಕಳ ಮೇಲೆ ಅಂತ ಸಣ್ಣ ಸಣ್ಣ ಬಾಲಿಕೆಯರ ಮೇಲೆ, ಎರಡು ವರ್ಷದ ಮಗು ಮೇಲೆ, ನಾಲ್ಕು ವರ್ಷದ ಮಗು ಮೇಲೆ, ಆರು ವರ್ಷದ ಮಗು ಮೇಲೆ ಅತ್ಯಾಚಾರ ಮಾಡ್ತಾರಲ್ಲ ವಿಕೃತ ಕಾಮಿಗಳು, ಇಂಥವ್ರು ಎಲ್ಲರ ಮೇಲೆ ಇವತ್ತು ದಿವಸ ಒಂದು ವಿಶೇಷ ಕೋರ್ಟ್, ಹೆಂಗ್ ನಿರ್ಭಯ ಹಿಂದೆ ಕೇಸ್ನಲ್ಲಿ ಆಯ್ತು, ವಿಶೇಷ ಕೋರ್ಟ್ ಅನ್ನ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳನ್ನ ಕರ್ಕೊಂಡು ಒಂದು ಕಾನೂನನ್ನು ತರೋ ಜೊತೆಗೆ ವಿಶೇಷ ಕೋರ್ಟ್ಗಳನ್ನು ಮಾಡ್ಬೇಕು. ವಿಶೇಷ ಕೋರ್ಟ್ಗಳು ಮಾಡಿ ಫಾಸ್ಟ್ ಟ್ರ್ಯಾಕ್ ನಲ್ಲಿ ಹಾಕಿ ಅತ್ಯಂತ ಕಠಿಣವಾದಂತಹ ಶಿಕ್ಷೆ, ಗಲ್ಲಿಗೇರಿಸುವಂತ ಶಿಕ್ಷೆಯನ್ನು ಕೊಡಬೇಕು. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ನಿಲುವು. ಆ ಪ್ರಕಾರ ಈಗಾಗಲೇ ಎಸ್ ಕೆ ಪಾಟೀಲ್ ಅವರು, ನಮ್ಮ ಕಾನೂನು ಮಂತ್ರಿಗಳು ಇವತ್ತು ವಿಶೇಷ ಕೋರ್ಟ್ ಅನ್ನ ಇವತ್ತು ದಿವಸ ಆದೇಶ ಮಾಡಿದ್ದಾರೆ. ಆ ನೋಡಿ, ಬಿಜೆಪಿ ಅವ್ರಿಗೆ ಬೇರೆ ಕೆಲಸ ಏನೂ ಇಲ್ಲ ಅವ್ರಿಗೆ. ನಿನ್ನೆ ತಾಳಿ ತಾಳಿ ಬಗ್ಗೆ ಹೇಳಿಕೆಯನ್ನು ಕೊಟ್ಟರು. ಈ ಸ್ನೇಹ ಪ- ಪ್ರಕರಣದಲ್ಲಿ, ನೇಹ ಪ್ರಕರಣದಲ್ಲಿ ಇಂಥವನ್ನೆಲ್ಲಾನು ಕೂಡ ಅವ್ರು ಬಂಡವಾಳ ಮಾಡ್ಕೊಂಡು ಅವ್ರಿಗೆ ಅಂದ್ರೆ ಅವ್ರಿಗೆ ಬದುಕನ್ನು ಕಟ್ಕೊಡುವಂತ ಕೆಲಸ ಯಾವುದು ಮಾಡಿಲ್ಲ. ಬರೀ ಭಾವನೆಗಳನ್ನ ಕೆಲ್ಸುವಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಅವ್ರು ಮಾಡ್ತಾರೆ ಬಿಜೆಪಿಯವರು. ಆದ್ರೆ ಜನ ಪ್ರಬುದ್ಧ ಜನ, ಕರ್ನಾಟಕದ ಜನ ಇವತ್ತು ಇವರ ಬಲೆಗೆ ಅವ್ರು ಬೀಳೋದಿಲ್ಲ, ಇವರ ಮಾತುಗಳನ್ನ ಅವ್ರು ನಂಬೋದಿಲ್ಲ.
ಸರ್.
ಆ ಅದು ಯಾರು ಹೇಳಿದ್ರು? ಯಾರು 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 ಅದ್ರ ಬಗ್ಗೆ ಪತ್ರಕ ನೀವೇನು ಸಮೀಕ್ಷೆ ಮಾಡಿದಿರಾ? ಹಾ, ಅಂಥದ್ದು ಯಾವುದೂ ಕೂಡ ಇಲ್ಲ. ಜನ ಬಹಳ ಆ ಪ್ರಬುದ್ಧರಿದ್ದಾರೆ, ಜನ ಇದನ್ನೆಲ್ಲ ಅರ್ಥ ಮಾಡ್ಕೋತಾರೆ. ಇವರು ಚುನಾವಣೆ ಸಲುವಾಗಿ ಇದನ್ನೆಲ್ಲ ಮಾಡ್ತಾ ಇದಾರೆ. ಇವ್ರ ಕಡೆ ಬದುಕು ಕಟ್ಕೊಡುವಂತ ಕೆಲಸ ಇಲ್ಲ, ಭಾವನೆಗಳನ್ನ ಗೆಲ್ಲಿಸುವಂತ ಕೆಲಸ ಇದೆ. ಇದನ್ನ ಹಿಂದೂ ಮಾಡಿದಾರೆ, ನಿಮ್ಗೆ ಗೊತ್ತಿದೆ. ಹಿಜಾಬು, ಹಲಾಲು, ಅಜಾನು, ಅದು ಇದು ಎಲ್ಲಾನು ಮಾಡ್ಕೊತ ಬಂದಿದ್ದಾರೆ. ನಾವ್ ಹೇಳಿದ್ವು ನೇಹಾ ಪ್ರಕರಣದಲ್ಲಿ ಹೇಳ್ತೀನಿ, ಅದೊಂದು ಹೇಯ ಕೃತ್ಯ, ಬರ್ಬರ ಕೃತ್ಯ. ಅವನು ಯಾವನು ತಪ್ಪು ಮಾಡಿದಾನಲ್ಲ, ಅವನಿಗೆ ಭೀಕರವಾಗಿ ಕೊಲೆ ಮಾಡಿದಾನ, ಅವನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಇಂಥ ಕೇಸಲ್ಲಿ ಇದು ಒಂದೇ ಅಲ್ಲ, ಯಾವಾಗ ಯಾವಾಗ ಆಗ್ತಾವ ಅವರೆಲ್ಲರನ್ನೂ ಕೂಡ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಹಾಕೊಂಡು ಅವ್ರಿಗೆ ಕಠಿಣವಾದಂಥ ಶಿಕ್ಷೆನ, ಗಲ್ಲಿಗೇರಿದ ಶಿಕ್ಷೆ ಕೊಡಬೇಕು ಎಲ್ಲ ಕೇಸುಗಳಿಗೆ. ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇದರ ಕೂಡ್ಕೊಂಡು ಒಂದೊಂದು ಸ್ಪೆಷಲ್ ಕಾನೂನು, ವಿಶೇಷ ಕಾನೂನು ತಂದು ವಿಶೇಷ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಿ ಇದನ್ನ ಮಾಡಬೇಕು ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಒತ್ತಾಯ.
ಸರ್, B J ಪಿಯವರು ಕಾಂಗ್ರೆಸ್ ಬಿ
Sir Shivanand Patil
ಆ
ಜೆ ಪಿಯವರು ಕಾಂಗ್ರೆಸ್ ಫೋರ್ ಟ್ವೆಂಟಿ ಡೇಂಜರ್ ಅಂತ ಹೇಳಿ ಜಾಹೀರಾತು ಕೊಟ್ಟಿದ್ದಾರೆ ಸರ್ ಪೇಪರ್.
ಅದು ಯಾವ ಮಟ್ಟಕ್ಕೆ ಇರ್ತಾರೆ? ಬಹುಶಃ ಗ್ರಾಮ ಪಂಚಾಯತ್ ಯಾರು ಸದಸ್ಯರು ಇಂಥ ಕೆಲಸ ಮಾಡಿಲ್ಲ. ಫೋರ್ ಟ್ವೆಂಟಿ ಅದು ನೋಡ್ತಾ ಇದ್ದ ದಿವಸ ಅಡ್ವರ್ಟೈಸ್ಮೆಂಟ್. ಎಲೆಕ್ಷನ್ ಕಮಿಷನ್ ಇದನ್ನ ಗಮನ ಸರಿಸ್ಬೇಕು. ಈ ರೀತಿ ಇವರು ಇಂಥ ಇಷ್ಟು ಕೀಳು ಮಟ್ಟದ ಪ್ರಚಾರಗಳು ನಿನ್ನೆ ಒಂದಾಯ್ತು, ಇವತ್ತೊಂದಾಯ್ತು.
ಅಲ್ಲ, ಅದಕ್ಕೆ ನೀವು ನೀವು ದೂರ ಅದಕ್ಕೆ ದೂರ ಸಲ್ಲಿಸ್ತೀರಿ ಅಂತ.
ಬಹುಶಃ ಯಾರು ಕೂಡ ಮುನ್ಸಿಪಾಲ್ಟಿದಾಗ, ಗ್ರಾಮ ಪಂಚಾಯತ್ಯಾಗ ಸದಸ್ಯರು ಕೂಡ ಬಹಳ ಗೌರವದಾಗ ನಡ್ಕೋತಾರೆ ಒಂದು ದಿವಸ. ಇಂಥ ಕೀಳು ಮಟ್ಟದ ಅಭಿರುಚಿ ಇರುವಂತ ಅಡ್ವರ್ಟೈಸ್ಮೆಂಟ್ಸ್ ಅವು.
ಸರ್, ಚುನಾವಣಾ ಆಯೋಗ
ನೀವು ಹಾಕುವಾಗ ನೀವು ನೋಡ್ಬೇಕು ಮಾಧ್ಯಮದವರು, ಬರೀ ದುಡ್ಡು ಬರ್ತದ ನೀವು ಹಾಕುವಂಥದ್ದಲ್ಲ ಅಡ್ವರ್ಟೈಸ್ಮೆಂಟ್ ನೋಡ್ಬೇಕು.
ಹಂಗಲ್ಲ ಸರ್.
ಎಷ್ಟು ಕೀಳು ಮಟ್ಟದ ಆ ಪ್ರಚಾರ ಅದು. ಎರಡು ದಿವಸ ನಾನು ಗಮನಿಸ್ತಾ ಇದ್ದೀನಿ, ಅವೆಲ್ಲ ಗಮನಿಸ್ತಾ ಇದ್ದೀನಿ.
ಸರ್, ಅದಕ್ಕೆ ದೂರ
ಕೀಳು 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 ಮಟ್ಟದ ಎಲ್ಲ ಅಡ್ವರ್ಟೈಸ್ಮೆಂಟ್ಸ್.
ಸರ್, ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸ್ತೀರಿ?
ಚುನಾವಣೆ ದೂರು ಸಲ್ಲಿಸ್ತೀವಿ ಆಯೋಗಕ್ಕೆ. ಎಷ್ಟು ಲಾಸ್ಟ್.
sir sir Shivanand Patil sir ಈಗ ಸರ್ ಈಗ ಸಕ್ಕರೆ ಸರ್ ಇದು ಇದು ಸರ್ ಸಕ್ಕರೆ ಸಕ್ಕರೆ ಕಾರ್ಖಾನೆಗಳಿಂದ ಚುನಾವಣೆಗಾಗಿ ಹಣ ಸಂಗ್ರಹಿಸ್ತಾ ಇದ್ದೀರಿ ಅಂತ ಹೇಳಿ ಯತ್ನಾಳ್ರ ಆರೋಪ ಮಾಡಿದ್ರು. ಈವರೆಗೂ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ರಿ, ದೂರು ದಾಖಲಿಸೋ ಪ್ರಯತ್ನ ಏನಾದ್ರೂ ಆಗುತ್ತಾ?
ನಾನು already election state election commission ಬರೆದಿದ್ದೀನಿ. ಡಿ ಸಿ ಬಾಗಲಕೋಟೆಗೆ ಎನ್ಕ್ವೈರಿ ರಿಪೋರ್ಟ್ ಕೇಳಿದ್ದಾರೆ. ಅವ್ರ ಬಗ್ಗೆ ರಾಜಕೀಯವಾಗಿ ಬಾಯಿ ಚಪಲಕ್ಕೆ ಮಾತನಾಡ್ತಕ್ಕಂಥ ಮಾತುಗಳನ್ನು ಒಬ್ಬ ಲೋಕಸಭಾ ಸದಸ್ಯರಾಗಿ, ಸೆಂಟ್ರಲ್ ಮಿನಿಸ್ಟರ್ ಆಗಿ, ರಾಜ್ಯದೊಳಗೆ ಒಬ್ಬ ಎಮ್ ಎಲ್ ಎ ಆಗಿ, ನಾಳೆ ಮುಖ್ಯಮಂತ್ರಿ ಆಗಂಥವ್ರ ಬಾಯಿನಲ್ಲಿ ಇಂಥ ಮುತ್ತು ಉದುರ್ಬೇಕಾದ್ರೆ ಒಂದು ದಾಖಲೆ ಇಟ್ಟರೆ ಉದುರಿಸಿದ್ರೆ ಅದು ಮನುಷ್ಯತ್ವ. ಇವತ್ತು ಇನ್ನೊಂದು, ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮೇಲೆ ಭಿನ್ನಾಭಿಪ್ರಾಯ ಮಾಡ್ತಕ್ಕಂಥದ್ದು, ನಮ್ಮ ಪಕ್ಷದ ಆಂತರಿಕ ವಿಚಾರಗಳನ್ನು ಅವ್ರ ತಾಟಿನಲ್ಲಿ ತತ್ತಿ ಬಿದ್ದದ ಅದನ್ನು ನೋಡೋದಿಲ್ಲ, ನಮ್ಮಲ್ಲಿ ನೊಣ ಹುಡುಕಾಡಕ್ಕೆ ಬರಕತ್ತಾನ. ಇಂಥ ವಿಷಯ ಒಬ್ಬ ಇಷ್ಟು ಬೆಳೆದಂಥ ಮನುಷ್ಯನಿಗೆ ಮತ್ತು ಅಷ್ಟೊಂದಿದೆ. ಅವ್ರಿಗೆ ನಾನು ಇನ್ನೂ ಒಂದು ಸವಾಲು ನಿಮ್ಮ ಮುಖಾಂತರ ಹಾಕ್ತೀನಿ. ನೀವು ದಾಖಲೆ ಕೊಟ್ಟರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ಅಂದೀನಿ, ಇನ್ನೇನು ಬೇಕು? ಒಂದು ಕಾರ್ಖಾನೆ, ಎಪ್ಪತ್ನಾಲ್ಕು ಕಾರ್ಖಾನೆಗಳು ಕಬ್ಬು ನುಗ್ಸಿದ್ದಾರೆ. ಒಂದು ಕಾರ್ಖಾನೆ ನಿಮಗೇನಾದರೆ ದಾಖಲೆ ಕೊಟ್ಟರೆ, ಇವತ್ತು ಆಲ್ರೆಡಿ ಇಲೆಕ್ಷನ್ ಕಮಿಷನ್ದವ್ರಿಗೆ ಅದನ್ನು ನಾನು ಕಂಪ್ಲೇಂಟ್ ಕೊಟ್ಟೀನಿ. ಏನು ನೋಡ್ತೀನಿ, ಈಗ ಕೇಂದ್ರದಲ್ಲಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರಕ್ಕೆ ಒಂದು ಕಾನೂನು ಇರಂಗಿಲ್ಲ, ನಮ್ಮ ಕಾಂಗ್ರೆಸ್ಸಿಗೆ ಬೇರೆ ಕಾನೂನು ಇರಂಗಿಲ್ಲ. ಬರೀ ಸುರ್ಜೇವಾಲ ಅವರು ಒಂದು ಸಣ್ಣ ಮಾತು ಮಾತಾಡಿದ್ದಕ್ಕೆ ಎರಡು ದಿವಸ ಬ್ಯಾನ್ ಮಾಡಿದ್ರು. ಈ ಮನುಷ್ಯ ದಾಖಲೆ ಇಲ್ಲಾರ್ದೆ ಏನೆಲ್ಲ ಮಾತಾಡ್ತಾರೆ, ಇವ್ರ ಮೇಲೆ ಈಗ ಇಲೆಕ್ಷನ್ ಕಮಿಷನ್ ಕ್ರಮ ಕೈಗೊಳ್ತದ ಇಲ್ಲ ಅನ್ನೋದು ನೋಡ್ತೀನಿ ನಾನು. ಇದಕ್ಕಿಂತ ಹೆಚ್ಚೇನು ಹೇಳ್ಬೇಕು ನಿಮಗೆ? ಸಾಕಲ್ಲ, ಬೇರೆ ಏನಿದೆಯಾ?
ಸ್ವಲ್ಪ ಸರ್, ಸ್ವಲ್ಪ ಸರ್, ಸರ್ ನಾಲ್ಕು ಬಿಡ್ತೇನೆ, ನೀ ಬಂದು ಸರ್ ಸ್ವಲ್ಪ.
ರಾಜು ಅಲ್ಗುರ ರುಜನ್ ನಡೀರಿ,
ಹಾ,
ರುಜನ್ ಮತ್ತೆ ಹಿಡಿದ್ಬಿಡ್ರಿ ನೀವು.
ನೀವು ಉಲ್ಟಾ ಒಬ್ರು ಹಿಡೀರಿ, ಒಬ್ರು ಸೀದಾ ಹಿಡೀರಿ.
ಓಕೆನಾ?
Sir sir sir
Raju ಅಲ್ಗುರು ರುಜನ್ ಹಿಡಿದಾರ. ಧನ್ಯವಾದಗಳು. ಈಗ ಬಾಬು ರಾಜೇಂದ್ರ, ಡಾಕ್ಟರ್ ರಾಜೇಂದ್ರ ಅವರು ಪಕ್ಷವನ್ನ ಸೇರ್ಪಡೆ ಆಗ್ತಿದಾರೆ.
ಏ ನಾವು ಏನು ಸರ್ ಬೇಡ
ಅವ್ರನ್ನ
ಸರ್, ಆ ಕಡೆ ಒಳಗೆ ತಗೋರಿ ಸಂಬಳಿ ಸರ್. ಸರ್, ಆ ಕಡೆ ಒಳಗೆ ಹೋರಿ, ಒಳಗೆ ಹೋರಿ ಸರ್, ಒಳಗೆ ಹೋರಿ, ಹಂಗೆ ಬರಂಗಿಲ್ಲ. ಲೋಣಿ ಸರ್, ಸರ್ ಲೋಣಿ ಸರ್, ಈ ಕಡೆ ಬರ್ರಿ. ಹೆಂಗೆ ಬರ
ಏ ಮೊಬೈಲ್ ಮೊಬೈಲ್ ಅರೆ
ಸರ್ ಸರ್ ಒಂದು ಸೆಕೆಂಡ್ ಆ ಕಡೆ ಸರ್.
ಸರ್, ಈ ಕಡೆ ನೋಡಿ ಸರ್. ಬಾಬು ಸರ್.
ಏ ಮೊಬೈಲ್ ರೇ ರೋಪ್ ರೋಪ್ ಮೊಬೈಲ್ ಪ್ಲೀಸ್.
ಹಾಂ, ಓಕೆ ಸರ್.
ಒಮ್ಮೆ ಆ ಕಡೆ ಸರ್, ಕಡೆ ತಗೊಳ್ಳಿ ಸರ್, ಯಾರಿಗೆ ಕಳಿಸ್ಬೇಡ್ರಿ. ಸರ್ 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 ಒಂದ್
ಸರ್ ಜೆಂಡಾ ಮೇಲೆ ಇಡ್ರಿ ಸ್ವಲ್ಪ.
ಏನಿಲ್ಲ, ನಾವೇ
ಸರ್ ಆ ಕಡೆ ನಿಂದ್ರಿ ಸರ್.
ಮಾಧ್ಯಮ ಬಂಧುಗಳೇ, ವೇದಿಕೆ ಮೇಲೆ ಇಂದಿನ ಪತ್ರಿಕಾಗೋಷ್ಠಿಯ ನೇತೃತ್ವ ವಹಿಸಿರುವಂತಹ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾರ್ಗದರ್ಶಕರಾದಂತಹ ಆದರಣೀಯ ಎಂ ಬೀ ಪಾಟೀಲ್ ಸಾಹೇಬ್ರೆ, ಹಿರಿಯಂತಹ ಶಿವಾನಂದ ಪಾಟೀಲ್ ಸಾಹೇಬ್ರೆ, ಎಲ್ಲ ಶಾಸಕ ಹಿರಿಯರೇ ಮತ್ತು ಯಾವತ್ತೂ ಪಕ್ಷದ ಹಿರಿಯ ಮಾರ್ಗದರ್ಶಕರೇ, ಕಾರ್ಯಕರ್ತ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮನಗಳು. ಎರಡೂವರೆ ಮೂರು ದಶಕಗಳ ಕಾಲ ಸಂಘ ಪರಿವಾರ ಭಾರತೀಯ ಜನತಾ ಪಕ್ಷದಲ್ಲಿ ಅಹರ್ನಿಶಿ ನಾನು ನನ್ನ ಸೇವೆಯನ್ನು ಸಲ್ಲಿಸ್ತಾ ಬಂದೆ. ಈ ಬಾರಿ ವಿಜಯಪುರ ಮೀಸಲು ಮತಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ನಾನು ನನ್ನ ಬೇಡಿಕೆಯನ್ನು ಮಂಡಿಸಿದ್ದೆ. ಟಿಕೆಟ್ ಕೊಡುವುದು ದೂರ, ಸಮಾಜವನ್ನು ಅತ್ಯಂತ ಕೀಳು ಮಟ್ಟದಲ್ಲಿ ಹೀಯಾಳಿಸಿ ಮಾತನಾಡಿದಂತಹ ವ್ಯಕ್ತಿಗೆ ಪಕ್ಷ ಪಕ್ಷದ ಹಿರಿಯರು ಮೌನ ತಾಳಿದ್ದು ನೋಡಿದರೆ ಮೌನಂ ಸಮ್ಮತಿ ಲಕ್ಷಣಂ ಅಂತ ಅನಿಸ್ತಾ ಇದೆ. ಅಂದರೆ ಬಹುತೇಕ ಭಾರತೀಯ ಜನತಾ ಪಕ್ಷಕ್ಕೆ ಬಂಜಾರ ಸಮಾಜದ ಮತಗಳೇ ಬೇಡ ಎಂಬ ಸಂದೇಶವನ್ನ ಮಾನ್ಯ ಸುಮಾರು ಆರು ಬಾರಿ ಸಂಸದರಂತಹ ಮುತ್ಸದ್ದಿ ಅಂತ ತನ್ನಷ್ಟಾನೆ ಅನ್ಕೊಂಡಂತಹ ಒಬ್ಬ ವ್ಯಕ್ತಿ ಹೇಳ್ತಾರಂದ್ರೆ ಇದಕ್ಕಿಂತ ಅವರ ರಾಜಕೀಯ ಅಧಪತನದ ಇದೊಂದು ಮುನ್ಸೂಚನೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಬಂಜಾರ ಸಮಾಜಕ್ಕೆ ನಾನು ಮಾತು ಕೇಳಕ್ಕೆ ಹೋಗೋದೇ ಇಲ್ಲ, ಅವರ ಮತಗಳೇ ಬೇಡ, ಯಾರಿಗೆ ಬೇಕಾದ್ರೂ ಹಾಕೊಳ್ಳಂದಾಗ ನಾನು ಸನ್ಮಾನ್ಯ ಎಂ ಬೀ ಪಾಟೀಲ್ರವರ ಒಂದು ಮನವರಿಕೆಯ ಮೇರೆಗೆ ಅವರಿಗೆ ಗೌರವ ಕೊಟ್ಟು ಅವರಿಗೆ ಮೇಲಿದ್ದಂತಹ ಒಂದು ವಿಶ್ವಾಸದ ಮೇರೆಗೆ ಇವತ್ತು ಇಡಿಯಾದ ಬಂಜಾರ ಸಮಾಜನ ಪ್ರತಿನಿಧಿಸುವ ಮುಖಾನ ನನ್ನ ಸಮಾಜ ಹಿರಿಯರಾದಂತಹ ಪ್ರಕಾಶ್ ರಾಠೋಡ್ರವರು, ಅರ್ಜುನ್ ರಾಠೋಡ್ರವರು, ಶಂಕರ್ ಚವಾಣ್ರವರು, ಕಾಂತಾ ನಾಯ್ಕರವರು, ಹಾಗೆ ಇನ್ನಿತರ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದ ಮೇರೆಗೆ ಇವತ್ತು ಪ್ರಾಂಜಲ ಮನಸ್ಸಿಂದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ನಾನು ಬೆಂಬಲಿಸಿ ಇವತ್ತು ನಾನು ಸೇರ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಪ್ರೊಫೆಸರ್ ರಾಜು ಅಲ್ಗೂರು ಅತ್ಯಂತ ಸಭ್ಯರು, ಪ್ರಾಧ್ಯಾಪಕರು, ವಿಜಯಪುರ ಜಿಲ್ಲೆಗೆ ಒಂದು ವಿಷನ್ ಇಟ್ಟುಕೊಂಡು ಅಭಿವೃದ್ಧಿಗೋಸ್ಕರ ಏನು ತಮ್ಮ ವಿಚಾರವನ್ನು ಇಟ್ಕೊಂಡಿದ್ದಾರೋ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಆ ನಿಟ್ಟಿನಲ್ಲಿ ಕಳೆದ ಆರು ತಿಂಗಳಿಂದ ವಿಕಸಿತ ವಿಜಯಪುರಕ್ಕೆ ನನ್ನ ಕನಸು ಅಂತ ನಾವು ಒಂದು ಅಭಿಯಾನ ಕೂಡ ಶುರು ಮಾಡಿದ್ದೇವೆ. ಆ ಎಲ್ಲ ಯೋಜನೆಗಳು ಪ್ರೊಫೆಸರ್ ರಾಜು ಅಲ್ಗೂರವರು ಹಾಕೊಂಡಿದ್ದಾರೆ. ಅವರಿಗೆ ಸಮಸ್ತ ಸಮಾಜದ ಪರವಾಗಿ ಮುಂಚಿತವಾಗಿ ಅಭಿನಂದಿಸಿ ನಮ್ಮ ಭವಿಷ್ಯತ್ತಿನ ವಿಜಯಪುರದ ಸಂಸದರು ಅಂತ ಹೇಳಕ್ಕೆ ನಾನು ನಾನು ಇಚ್ಛೆ ಪಡ್ತೇನೆ. ಈ ಅವಕಾಶ ನೀಡಿದಂತಹ ಎಲ್ಲ ಹಿರಿಯರಿಗೂ ನನ್ನ ಮನಸ್ಫೂರ್ತಿಯಾಗಿ ಅಭಿನಂದನೆ ವಂದನೆ ಸಲ್ಲಿಸ್ತಾ ನಾನು ಭಾರತೀಯ ಜನತಾ ಜನತಾ ಪಕ್ಷದಿಂದ ರಾಷ್ಟ್ರೀಯ ಭಾರತೀಯ ಕಾಂಗ್ರೆಸ್ಸಿಗೆ ನಾನು ಸೇರಿದೆ ಅಂತ ಹೇಳಕ್ಕೆ ನಾನು ಸಂತೋಷದಿಂದ ಇವತ್ತು ಪ್ರಕಟ ಮಾಡ್ತೇನೆ. ಎಲ್ರಿಗೂ ಧನ್ಯವಾದಗಳು.
ಸರ್, ಒಂದೇ ಕ್ವಶನ್, ಒಂದು ಕ್ವಶನ್ ಅಂದ್ರೆ ಈಗ ಕಾಂಗ್ರೆಸ್ ಸೇರ್ಪಡೆಗೆ ನಿಮ್ಗೆ ಏನಾದರೂ ಭರವಸೆಗಳು, ಸ್ಥಾನಮಾನಗಳದ್ದು ಏನಾದ್ರು ಆಶ್ವಾಸನೆ ಸಿಕ್ಕಿದೆಯಾ?
ಯಾವುದೇ ಕಂಡೀಷನ್ ಹಾಕಿಲ್ಲ. ಸಮಾಜದ ಗೌರವ, ಸನ್ಮಾನ, ಅಭಿಮಾನ, ಸ್ವಾಭಿಮಾನ, ಗೌರವಕ್ಕೋಸ್ಕರವಾಗಿ ನಾನು ರಾಷ್ಟ್ರೀಯ ಕಾಂಗ್ರೆಸ್ಗೆ ನಾನು ಬೆಂಬಲಿಸಿ ಬಂದಿದ್ದೇನೆ.
ಬಿಜೆಪಿ ಪಕ್ಷ ತೊರೆದು ಅನೇಕ ಜನ ಅವರ ಜೊತೆ, ಡಾಕ್ಟರ್ ಬಾಗೂರು ರಾಜೇಂದ್ರ ನಾಯ್ಕರ್ ಅವರ ಜೊತೆ ಇಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಆ ಸೇರ್ಪಡೆಗೊಂಡವರ ಪಟ್ಟಿ ಈ ತರ ಇದೆ. ಇಂದು.